ಪ್ರಿಯ ವೀಕ್ಷಕ ಮಿತ್ರರೇ, ಮಾರ್ಚ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ರಾಶಿ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾ ಈ ಸಂಚಿಕೆಯಲ್ಲಿ ಮೇಷರಾಶಿ ಬಗ್ಗೆ ನಿಮ್ಮೊಟ್ಟಿಗೆ ಚರ್ಚಿಸ್ತೀನಿ. ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಈ ಮೇಷರಾಶಿಗೆ ಉತ್ತಮ ತಿಂಗಳು ಅಂತ ಸೂಚಿಸಲಾಗ್ತಿದೆ. ನಿಮ್ಮ ಲಗ್ನ ಅಥವಾ ರಾಶಿಯ ಅಧಿಪತಿಯಾದ ಮಂಗಳ ನಿಮಗೆ ತುಂಬ ಸ್ವಾಭಿಮಾನ ಹೆಚ್ಚಿಗೆ ಮಾಡ್ತಾರೆ. ನಿಮ್ಮಲ್ಲಿರ್ತಕ್ಕಂತಹ ಒಂದು ಸ್ವಾಭಿಮಾನವನ್ನು ಜಾಸ್ತಿ ಮಾಡ್ತಾರೆ ಮತ್ತು ನಿಮ್ಮ ವಿವಿಧ ಪ್ರಯತ್ನಗಳಲ್ಲಿ ನಿಮಗೆ ಯಶಸ್ಸು ಸಿಗಲಿಕ್ಕೆ ಅವರು ತುಂಬ ಸಹಾಯ ಮಾಡ್ತಾರೆ. ತಿಂಗಳ ಮೊದಲಾರ್ಧದಲ್ಲಿ ಒಂದು ಸಂಕ್ರಮಣ ಬರ್ತದೆ. ಸೂರ್ಯನ ಸಂಕ್ರಮಣ ಸಹಿತ ನಿಮಗೆ ನಿಮ್ಮ ಪರವಾಗಿಯೇ ಇರ್ತದೆ. ನಿಮ್ಮ ಕೆಲಸ ಸಂಬಂಧಿರ್ತಕ್ಕಂತಹ ಯಾವುದೇ ವಿಚಾರದಲ್ಲಿ ನಿಮಗೆ ಒಳ್ಳೆಯ ಅನುಕೂಲಕರ ಒಂದು ಫಲಿತಾಂಶಗಳನ್ನು ನೀವು ಸ್ವೀಕಾರ ಮಾಡಲಿದ್ದೀರಿ. ಮತ್ತು ಸಣ್ಣ ಪುಟ್ಟ ಸವಾಲುಗಳು ಕೂಡ ಇದ್ದರೂ ಕೂಡ ಅವುಗಳು ಬಗೆಹರ್ತವೆ. ವ್ಯಾಪಾರದಲ್ಲಿ ನೀವೇನಾದರೂ ಇದ್ದರೆ ಈ ಮೇಷರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಪ್ಪ. ಏಕೆಂದರೆ ವ್ಯಾಪಾರದ ಜವಾಬ್ದಾರಿ ಇರ್ತಂತಹ ಗ್ರಹ ಯಾವುದಪ್ಪ ಅಂದರೆ ನಿಮ್ಮ ಪರವಾಗಿ ಕೆಲಸ ಮಾಡ್ತಿಲ್ಲ. ಅದಕ್ಕೆ ನೀವು ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಗ್ರಹ ಗ್ರಹವಾಗಿರ್ತಕ್ಕಂತಹ ಗುರುವಿನ ಒಂದು ಆಶೀರ್ವಾದ ನಿಮಗೆ ವಿದ್ ಇರ್ತದೆ. ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಪ್ರಯತ್ನ ಮಾಡಿದರೆ, ವಿಶೇಷವಾಗಿ ಉನ್ನತ ಶಿಕ್ಷಣ ಪಡೀತಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ತಿಂಗಳು ಬಹುಶಃ ತುಂಬ ಉತ್ತಮವಾಗಿದೆ. ಕೊನೆಯಲ್ಲಿ ಈ ಉತ್ ಶಿಕ್ಷಣ ನಿಮಗೆ ವಿಶೇಷವಾದ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತದೆ. ಮತ್ತು ಕೌಟುಂಬಿಕ ವಿಷಯದಲ್ಲಿ ಗುರುವಿನ ಒಂದು ಪ್ರಭಾವ ಸಾಮಾನ್ಯವಾಗಿ ಒಳ್ಳೆಯದೇ ಆಗ್ತದೆ. ಧನಾತ್ಮಕ ಒಂದು ಫಲಿತಾಂಶವನ್ನು ನಿಮಗೆ ಕೊಡ್ತದೆ. ನಿಮ್ಮ ಪ್ರೀತಿಯ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಈ ಮಾರ್ಚ್ ತಿಂಗಳು ಮಿಶ್ರ ಫಲಿತಾಂಶ ಇದೆ ಅಂತ ಹೇಳ್ಬೋದು. ಮತ್ತು ಹತ್ತಿರದಲ್ಲಿರ್ತಕ್ಕಂತಹ ಸಂಬಂಧಗಳು ಮೊದ ತಿಂಗಳ ಮೊದಲಾರ್ಧದಲ್ಲಿ ಚೆನ್ನಾಗಿವೆ. ಆದರೆ ದೂರದ ಫಾರ್ ರಿಲೇಟಿವ್ಸ್ ಅಂದರೆ ದೂರದಲ್ಲಿರ್ತಕ್ಕಂತಹ ಸಂಬಂಧಗಳು ತಿಂಗಳಲ್ಲಿ ಎರಡು ಎರಡನೇ ಅರ್ಧದಲ್ಲಿ ತಿಂಗಳ ಒಂದು ಅರ್ಧ ಭಾಗ ಉತ್ತಮವಾಗಿವೆ. ಶುಕ್ರಗ್ರಹ ಉತ್ತಮ ಸ್ಥಾನದಲ್ಲಿದ್ದರೆ ಇದು ನಿಮಗೆ ವೈವಾಹಿಕ ಜೀವನ ಸಾಮಾನ್ಯವಾಗಿ ಚೆನ್ನಾಗಿರ್ತದೆ ಅಂತ ಸೂಚಿಸ್ತದೆ. ನಿಮ್ಮ ಲಾಭದ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಶನಿ ಸಾಮಾನ್ಯವಾಗಿ ಈ ತಿಂಗಳು ನಿಮಗೆ ಹಣದ ಸಮಸ್ಯೆ ಬಂದಾಗ ಉತ್ತಮ ಸ್ಥಾನದಲ್ಲಿರ್ತಾರೆ. ಹಣದ ಸಮಸ್ಯೆ ನಿಮಗೆ ಆದಷ್ಟು ಆಗೋದಿಲ್ಲ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನೀವು ಸ್ವಲ್ಪ ಒಳ್ಳೆ ಫಲಿತಾಂಶಗಳನ್ನೇ ಪಡಿತೀರಿ. ಅಂದರೆ ಆರೋಗ್ಯ ಚೆನ್ನಾಗಿರ್ತದೆ ನಿಮಗೆ, ಯೋಗಕ್ಷೇಮ ಎಲ್ಲ ಚೆನ್ನಾಗಿರ್ತದೆ. ಅಗತ್ಯ ಇರ್ತಕ್ಕಂಥ ಸುರಕ್ಷಾ ಕ್ರಮಗಳನ್ನು ಕೂಡ ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ನೀವು ನಿಯಮಿತವಾಗಿ ಯಾವುದಾದ್ರೂ ವೀಕ್ಲಿ ಒನ್ಸ್ ಆದರೂ ಯಾವ್ದು ಯಾವುದಾದ್ರೂ ದೇವಾಲಯಕ್ಕೆ ನೀವು ಭೇಟಿ ಕೊಡ್ತಾ ಹೋಗಬೇಕು. ಅಂದರೆ ಈ ತಿಂಗಳು ನಿಮಗೆ ಶುಭಕರವಾಗಿದೆ ಹಾಗೂ ಅನುಕೂಲಕರವಾಗಿದೆ ಅಂತ ಪರಿಗಣಿಸಲಾಗ್ತಿದೆ. ಇದಾಗಿತ್ತು ಇವತ್ತಿನ ಸಂಚಿಕೆ, ಮಾರ್ಚ್ ತಿಂಗಳ ಮೇಷರಾಶಿಯವರ ಭವಿಷ್ಯ. ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಶೇರ್ ಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ನನ್ನ ಚಾನಲನ್ನು ಶೇರ್ ಮಾಡೋದ್ರ ಮೂಲಕ ನಮ್ಮ ಚಾನಲನ್ನು.